ಮಹದಾಯಿ ನದಿಯ ಭವಿಷ್ಯ ಅಪಾಯದಲ್ಲಿದೆ. ಮಹದಾಯಿ ನದಿಯ ನೀರಿನ ಮಟ್ಟವನ್ನು ಹೆಚ್ಚಿಸಿ ಹುಬ್ಬಳ್ಳಿ ಧಾರವಾಡ ಪ್ರದೇಶಕ್ಕೆ ತರಲು ಸರ್ಕಾರ ಸಿದ್ಧವಾಗಿದೆ. ಆದಾಗ್ಯೂ, ಇದು ನೀರಿಗಾಗಿ ಮಾತ್ರವಲ್ಲ, ನಮ್ಮ ಇಡೀ ಪ್ರದೇಶದ ಪರಿಸರ, ಮಳೆ, ಗಾಳಿ ಮತ್ತು ಹವಾಮಾನಕ್ಕಾಗಿಯೂ ಹೋರಾಟವಾಗಿದೆ. ಮಹದಾಯಿ ನದಿಯ ದಡದಲ್ಲಿ ಏಳುನೂರ ಇಪ್ಪತ್ನಾಲ್ಕು ಕಿಲೋಮೀಟರ್ ಉದ್ದದ ಅರಣ್ಯವಿದೆ. ಈ ಅರಣ್ಯವನ್ನು ಖಾನಾಪುರ ಪ್ರದೇಶದಲ್ಲಿ ಮಳೆಯ ಮುಖ್ಯ ಮೂಲವೆಂದು ಪರಿಗಣಿಸಲಾಗಿದೆ. ಅದಕ್ಕಾಗಿಯೇ ಖಾನಾಪುರವನ್ನು ದಕ್ಷಿಣ ಚಿರಾಪುಂಜಿ ಎಂದು ಕರೆಯಲಾಗುತ್ತದೆ. ಖಾನಾಪುರ ಜಲಾನಯನ ಪ್ರದೇಶದ ಹವಾಮಾನವು ಈ ಮಳೆ ಮತ್ತು ನದಿಗಳ ಮೇಲೆ ಅವಲಂಬಿತವಾಗಿದೆ. ಮಹದಾಯಿ ನದಿಯ ನೈಸರ್ಗಿಕ ಹರಿವು ನಿಂತು ಅದರ ನೀರು ಇನ್ನೊಂದು ಬದಿಗೆ ಹರಿದರೆ ಖಾನಾಪುರ ಪ್ರದೇಶದಲ್ಲಿ ಮಳೆ ಗಮನಾರ್ಹವಾಗಿ ಕಡಿಮೆಯಾಗುತ್ತದೆ ಮತ್ತು ಅರಣ್ಯ ಆಸ್ತಿ ಅಪಾಯದಲ್ಲಿ ಸಿಲುಕುವುದು ನಿಶ್ಚಿತ. ರಾಕಸ್ಕೋಪ್, ಬೆಳಗಾವಿ ಮತ್ತು ಘಟಪ್ರಭಾ ನದಿಗಳ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಕೃಷಿ, ಜಲ ಸಂಪನ್ಮೂಲಗಳು ಮತ್ತು ಇಡೀ ಪರಿಸರ ವ್ಯವಸ್ಥೆಯು ಕುಸಿಯುತ್ತದೆ. ಈ ಗಂಭೀರ ವಿಷಯವನ್ನು ಚರ್ಚಿಸಲು ಮತ್ತು ದೃಢ ನಿರ್ಧಾರ ತೆಗೆದುಕೊಳ್ಳಲು ನಾವೆಲ್ಲರೂ ಒಟ್ಟಾಗಿ ಬರುವುದು ಅವಶ್ಯಕ. ಬನ್ನಿ, ಒಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ಖಾನಾಪುರದ ಲೋಕಮಾನ್ಯ ತಿಲಕ ಸಭಾಗೃಹದಲ್ಲಿ ನಮ್ಮೊಂದಿಗೆ ಸೇರಿಕೊಳ್ಳಿ. ಈ ಹೋರಾಟ ಸಾರ್ವತ್ರಿಕ ಮತ್ತು ಪಕ್ಷಪಾತವಿಲ್ಲದದ್ದು, ಏಕೆಂದರೆ ಮಹದಾಯಿ ನಮ್ಮೆಲ್ಲರ ಜೀವಾಳ.